ಪ್ರವೀರ, ಈ ಲೋಕದಲ್ಲಿ ಗಂಡ ಹೇಳಿದರೂ ಕೆಲವು ಹೆಂಡತಿಯಂದಿರು ಕೇಳುವುದಿಲ್ಲ ಮಗ. ಮಗಳ ಗಂಡ ಹೇಳಿದರೆ ಅತ್ತೆಯಂದಿರು ಕೇಳ್ತಾರೆ. ಯಾಕೆ ಕೇಳ್ತಾರೆ ಗೊತ್ತುಂಟ?
ಹೇಗೆ?
ಮಗಳ ಗಂಡ ಹೇಳುವಾಗ ಅತ್ತೆ ಕೇಳದೇ ಇದ್ರೆ ಮಗಳಿಗೆ ಪೆಟ್ಟು ಬೀಳ್ತದಲ್ಲ, ಅದಕ್ಕೆ ಅಮ್ಮ ಕೇಳ್ತಾಳೆ, ನೀನು ಸ್ವಲ್ಪ ಹೇಳು ಬಾ,
ಹಾ, ಓಹೋ ಹೋ ಹೋ, ಹಾಗೆ ಅಂದ್ರೆ ನೀವು ಹೇಳಲಿಕ್ಕಾಗ್ಲಿಲ್ಲ ಅಂತಂದ್ರೆ ನಾನಾದ್ರೂ ಹೇಳ್ತೇನೆ.
ನೀ ಹೇಳು ನೀನು.
ಅತ್ತೆಯವರೇ, ನಿಮ್ಮ ಪರಿಸ್ಥಿತಿ ಏನು ಅಂತ ನನಗೀಗ
ಎಂಥದ್ದು? ನಿನ್ನನ್ನು ಕರೆಸಿಕೊಂಡು ಮೊದಲು ಮಾತಾಡಿದ್ಯಾರು?
ಯಾರವರು
ಅವ್ರ ಹತ್ರ ಪೂರ್ಣ ಪೂರೈಸ್ಕೊ, ಮತ್ತೆ ಉಂಟು ಪೂರೈಸ್ಕೊ ಅವ್ರ ಹತ್ರ. ಎಂತ ತೀರ್ಮಾನ ಎಂತ ಮಾಡ್ಬೇಕು ಹೇಳಿ ಈಗ. ಈಗ ಶ್ರೀನಿವಾಸನ ದಯ, ಧರ್ಮರಾಜ, ಸಾಧುಮಾನಿತ, ಇರ್ಲಿ ಇರ್ಲೆ, ಆಯ್ತಾ, ಕಟ್ಟಿದ್ದು ತಪ್ಪು, ಮುಂದೆ ಎಂತ ಮಾಡಬೇಕು?
ನೀವು? ಹೌದು, ಕಟ್ಟಿದ್ದು ತಪ್ಪು ಅಂತ ನಿಮ್ಮ ಮುಖದ ಭಾವನೆ ಸ್ವಲ್ಪ ಬದಲಾಗ್ತಾ ಉಂಟೆ.
ನನ್ನದು ಅದು ನನ್ನದಲ್ವಾ, ನಿನ್ನ ಮುಖ ಅಲ್ಲಲ್ಲ ಅದು. ಹಾಗೆ
ಅಲ್ಲ, ಆಗ ಇದ್ದ ಹಾಗಿಲ್ಲ, ಆಗ ಒಂದು ರೀತಿಯಾದಂಥ ಬೇಸರ, ಈಗ ಇಲ್ಲ.
ನನಗೆ ಗೊತ್ತಾಗುದು ಎಷ್ಟೆಷ್ಟು ಎಂತ ಆಗ್ತದೆ ಅಂತ.
ತೊಂದರೆ ಇಲ್ಲ, ಬರ್ತೇನೆ, ಈಗ ಬರ್ತೇನೆ, ಇವರ ಹತ್ರ ಮಾತಾಡಿದವರು.
ಆಯ್ತು ಆಯ್ತು ಆಯ್ತು, ಮಾತಾಡು.
ಅದು ಭಾವನೆ ಬದಲಾಗುವುದಲ್ಲ ಮಗ, ಅದು ಕೋಪ ಬರುವಾಗ ಬೆವರ್ತದೆ, ಬೆವರುವಾಗ ಹಚ್ಚಿದ ಬಣ್ಣ ಇಳಿಯುತ್ತದೆ.
ಹಾ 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 ಹಾ, ಅದಕ್ಕೊಂದು ಕಾಯಿಲೆ ಹೇಳ್ತಾರೆ, ಅಂದ್ರೆ ಎರಡು ಒಂದೇ ಹೊತ್ತಿಗೆ ಎರಡೆರಡು ಒಂದು ಭಾವನೆಯನ್ನು ತೋರಿಸುವುದಕ್ಕೆ.
ಹೌದೌದು, ಉಸರವಳ್ಳಿ ಅಂತ.
ಹಾ ಹಾ ಹಾ, ನನಗೆ
ನಿನ್ಗೆ ಯಾಕೆ ಹೆದರಿಕೆ ಆಗುವುದು? ನಾವು ಅವಳ ಸುದ್ದಿ ಮಾತಾಡುವುದಲ್ಲ, ಉಸರವಳ್ಳಿಯ ಸುದ್ದಿ ಮಾತಾಡು.
ನಿಮಗೆ ದ್ವೈದ್ವಿ ಭಾವ ಅಂತ ಹೇಳಿಕೊಂಡು ಗೊತ್ತಿಲ್ಲ, ನಿಮಗೆ ಊಸರ ಒಳ್ಳೆಯದೇ ನೆನಪಾಗುದಲ್ವಾ?
ಮಾವ, ನಿಮ್ಮ ಬೇಸರ ಏನು ಎನ್ನುವ ಹಾಗೆ ನನಗೀಗ ಅರ್ಥವಾಯಿತು.
ಓ
ಬೇಸರದ ಪ್ರತೀಕೋ ಎಂಬಂತೆ ಕಣ್ಣೀರು ಮಿಡಿದವರು ನೀವಿದ್ದೀರಾ.
ಹೌದು,
ಕಣ್ಣೀರು ಮಿಡಿದ ಪರಿಣಾಮದಿಂದಲಾಗಿ ಅದು ಕಣ್ಣಲ್ಲೇ ಬರಬೇಕಲ್ಲ,
ಕಣ್ಣಲ್ಲಿ ನೀರು ಉಂಟಲ್ಲ, ಕೆಲವರಲ್ಲಿ ಕಣ್ಣಲ್ಲಿ ನೀರಿಲ್ಲ ಮಗ.
ಬಂದ ಕಾರಣದಿಂದಲಾಗಿ ಈ ನೆಲ ಒದ್ದೆಯಾದದ್ದು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಜಾರ್ತದೆ.
ಓ
ಹೌದು ಮಾವ, ನೀವು ಮಾಡಿರುವಂತಹ ಕಾರ್ಯ ಏನು ಅಲ್ಲ, ನಿಮ್ಮ ಮಗ ಮಾಡಿರುವಂತಹ ಕೆಲಸವಾದರೂ ಏನು?
ಓ
ಅಶ್ವಮೇಧ ತುರಗವನ್ನು ಬಂಧಿಸಿದವ ಇದ್ದಾನೆ.
ಹೌದು
ಯಾರದ್ದು ಎನ್ನುವುದು ಮುಖ್ಯವಾಗಿರ್ತದೆ.
ಹೌದು
ಯಾರ್ಯಾರದ್ದು ಬಂಧಿಸಿದ್ದಲ್ವೇ ಅಲ್ಲ.
ಅಲ್ಲ,
ಮಧ್ಯಮ ಪಾಂಡವಿ ವೀರ ಪಾರ್ಥ ದೋರ್ತಂಡ ಸಾಹಸಿ ದಶನಾಮವನ್ನು ಹೊಂದಿರುವಂತಹ ಅರ್ಜುನ ಏನು ಎಷ್ಟು ಎನ್ನುವ ಹಾಗೆ ನಿಮಗೆ ತಿಳಿಯದೇ ಇಲ್ಲ ಅಂತ ಏನಿಲ್ಲ. ಅಲ್ಲ, ಬಂದವರೆಲ್ಲ ಹೇಳ್ತಾ ಇದ್ದಾರೆ ಕೇಳುವುದಿಲ್ಲ ಅಂತ, ಅದಕ್ಕೆ ನಾನು ಗಟ್ಟಿ ಮಾತಾಡ್ತಾ ಇದ್ದೇನೆ.
ಗಟ್ಟಿ ಮಾತಾಡು, ಆದರೆ ಈಚೆ ಮಾತಾಡು.
ಹಾ, ಅದೇ ಅದೇ ನೀವು ಆ ಕಿವಿಯಲ್ಲಿ ಕೇಳಿದ್ರೆ ಆಯ್ತು.
ಆಯ್ತು.
ಅರ್ಜುನ ಬೆಂಗಾವಲಿಗಾಗಿ ಬಂದವ, ಅವನ ತುರಗವನ್ನ ಅಲ್ಲ ಯಾಗ ಮಾಡಿದ್ಯಾರು?
ಹ್ಞೂ ಹ್ಞೂ
ಧರ್ಮರಾಯ. ಧರ್ಮರಾಯ ಎಂತವ, ಅವನ ಹೆಸರೇ ಸೂಚಿಸ್ತಾ ಉಂಟು.
ಎಂತ
ಧರ್ಮಯುತವಾದಂತಹ ಕಾರ್ಯ, ಅವ ಮಾಡಿರುವಂತಹ ಪಥಗಳು, ನಡೆದಂತಹ ದಾರಿಗಳು, ಅದೆಲ್ಲವೂ ಧರ್ಮದಿಂದಲೇ ಇದ್ದ ಕಾರಣದಿಂದಲಾಗಿ ಭಾರತ ಹವವನ್ನ ನೇರವಾಗಿ ಯಾವುದೇ ರೀತಿಯಾದಂತಹ ಕಂಟಕ ಇಲ್ಲದೆ ಅವ ಗೆದ್ದವ ಇದ್ದಾನೆ.
ಸತ್ತು ಬಿದ್ದ 4 ಮಂದಿ ತಮ್ಮಂದಿರನ್ನು ಯಮನಲ್ಲಿ ವಾದ ಮಾಡಿ ಜೀವಂತ ಪಡೆದನಂತೆ.
ಹೌದೌದೌದು,
ಅಜಗರ ಸುತ್ತುವರಿದಾಗ ಅಜಗರಕ್ಕಾದರೂ ನೀತಿ ಮಾತನ್ನು ಹೇಳಿ ತಮ್ಮನನ್ನು ಬಿಡಿಸಿದನಂತೆ.
ಛೇ, ಖಂಡಿತ ನೀ ಹೇಳಿದ್ದಕ್ಕೆಲ್ಲದೂ ಒಪ್ಪಿಕೊಳ್ತೇನೆ.
ಅಲ್ಲ, ಒಪ್ಪಬೇಕು ಅಂತ ಇಲ್ಲ ಮಗ, ನನಗೆ ಗೊತ್ತಿದ್ದದನ್ನೇ ಹೇಳಿದ್ದು ನಾನು.
ಯಾಕೆ ಕೇಳಿದ್ರೆ ನನಗಿಂತಲೂ ಹೆಚ್ಚಿನ ಕತೆ ನಿನಗೆ ಗೊತ್ತುಂಟು.
ಹೌದು.
ಹಾ, ಅದಲ್ಲ, ಈಗ ಧರ್ಮರಾಯನ ತುರಗವನ್ನು ಬಂಧಿಸಿದವರು ನೀವಿದ್ದೀರಾ.
ಓ ಹ್ಞೂ
ಅದರ ಜೊತೆಯಲ್ಲಿ ಇದೆಲ್ಲ ಆಗುವುದಕ್ಕೆ ಮೂಲ ಸ್ವರೂಪ ಯಾರು?
ಹ್ಞೂ
ಶ್ರೀನಿವಾಸನ ದಯೆ.
ಹೌದು.
ಅವನ ದಯೆ ಇದ್ದ ಕಾರಣದಿಂದಲಾಗಿ ಈ ರೀತಿಯಾದಂತಹ ಒಂದು ಪರಮ ಪವಿತ್ರವಾದಂತಹ ಅಶ್ವಮೇಧ ಕೃತವನ್ನು ಕೈಗೊಂಡವನಿದ್ದಾನೆ.
ಹ್ಞೂ ಈ ಶ್ರೀನಿವಾಸ ಅಂತ ಹೇಳಿದರೆ ಯಾರು?
ಯಾರು? ಶ್ರೀಹರಿ ಕೃಷ್ಣ.
ಹೌದಾ? ಅವನಿಗೆ ಶ್ರೀನಿವಾಸ ಅಂತ ಯಾಕೆ ಹೆಸರು?
ಅವನಿಗೆ ಹೇಗೆ ಹೇಳ್ತಾರೆ?
ಶ್ರೀಯನ್ನು ಎದೆಯಲ್ಲಿಟ್ಟುಕೊಂಡವ, ಆದದ್ದರಿಂದ ಶ್ರೀನಿವಾಸ.
ಹೌದೌದು, ವಕ್ಷಸ್ಥಳದಲ್ಲಿ ಸಿರಿಯನ್ನ ಇಟ್ಟುಕೊಂಡ ಕಾರಣದಿಂದಲಾಗಿ
ಹೆಣ್ಣು ಎದೆಯಲ್ಲೇ ಇದ್ದ ಗಂಡೂ ಹಾಗೆ ಮಾಡ್ತಾನೆ. ಹೆಣ್ಣೇ ಆದವರು ಹೇಗೆ ಮಾಡಬೇಕು ಮಗ?
ಕಷ್ಟ ಪರಿಸ್ಥಿತಿ, ನಿನ್ನ ಕಷ್ಟ ನನಗೆ ಅರ್ಥ ಆಗ್ತದೆ. ಶ್ರೀನಿವಾಸನ ದಯೆಯಿಂದಿರುವಂತಹ ಈ ತುರಗವನ್ನ, ಈ ಯಾಗವನ್ನ ನೀವು ಕೆಡಿಸಿದ್ದೇ ಹೌದು ಅಂತ ಆದ್ರೆ ಮತ್ತೇನು ಗತಿ ಆಗ್ತದೆ?
ಹ್ಞೂ ಹ್ಞೂ ಹೌದು.
ಈಗಾಗಲೇ ಬಂಧಿಸಿರುವಂತಹ ಪ್ರವೀರ ಮಡಿದು ಹೋಗಿದ್ದಾನೆ.
ಸತ್ತ.
ಅವನ ಕತೆ ಹಾಗೆ ಇರಲಿ.
ಒಬ್ಬನೇ ಇದ್ದದ್ದರಿಂದ ಒಬ್ಬನೇ ಹೋದ.
ಹೌದೌದು.
ಇನ್ನೊಂದೆರಡು ಮೂರು ಜನ ಇರ್ತಿದ್ರೆ ಅವರ ಕಥೆಯೂ ಅಷ್ಟೇ.
ಇಲ್ಲಿಯ ತನಕ ಅವನದ್ದಾಗಿರುವಂತಹ ಶೌರ್ಯ ಪರಾಕ್ರಮವನ್ನು ತೋರಿಸುವುದಕ್ಕೆ ಬೇಕಾಗಿ ಅವ ಕಟ್ಟಿದ ಹೋರಾಟ ಮಾಡಿದ ಸತ್ತ, ತೊಂದರೆ ಇಲ್ಲ.
ಹ್ಞೂ ಹೌದು.
ಇನ್ನು ಮುಂದೆ ಯೋಚನೆ ಮಾಡುವಂತಹ ಅಗತ್ಯ ಇಲ್ವೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಇಲ್ಲಿಗೆ ನಿಲ್ಲಿಸಬೇಕಾಗಿತ್ತು. ಅದು ನಾನು ಯೋಚನೆ ಮಾಡುವುದು ಅದಲ್ಲ.
ಹ್ಞೂ
ಇನ್ನು ನೀವು ಹೇಳುವುದಕ್ಕೆ ಅಂದ್ರೆ ನೀವು ಗಂಡಸಿದ್ದೀರಿ, ಅದೇ ರೀತಿಯಲ್ಲಿ ನಿಮ್ಮ ಮಗನಿಗೆ ಒಂದು ಪ್ರೋತ್ಸಾಹ ಕೊಡ್ತೀರಿ ನೀವು, ಒಂದು ಕುದುರೆ ಕಟ್ಟು ಹೋರಾಟ ಮಾಡು.
ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮ ಅತ್ತೆಗಾದ್ರೂ ಒಂದು ಮಾತು ಹೇಳಲಿಕ್ಕೆ ಆಗುದಿಲ್ವ? ಹಾಗಾದ್ರೆ ಅತ್ತೆ ಒಂದು ಮಾತು ಹೇಳ್ಬಹುದಾಗಿತ್ತು, ತುರಗವನ್ನು ಕಟ್ಟುವುದು ತರವಾದುದಲ್ವೇ ಅಲ್ಲ, ಬಿಟ್ಟು ಕೊಡಲೇಬೇಕು ಅಂತ.
ಹ್ಞೂ ಪ್ರವೀರ, ಈ ಲೋಕದಲ್ಲಿ ಗಂಡ ಹೇಳಿದರೂ ಕೆಲವು ಹೆಂಡತಿಯಂದಿರು ಕೇಳುವುದಿಲ್ಲ ಮಗ. ಮಗಳ ಗಂಡ ಹೇಳಿದರೆ ಅತ್ತೆಯಂದಿರು ಕೇಳ್ತಾರೆ. ಯಾಕೆ ಕೇಳ್ತಾರೆ ಗೊತ್ತುಂಟ?
ಹೇಗೆ?
ಮಗಳ ಗಂಡ ಹೇಳುವಾಗ ಅತ್ತೆ ಕೇಳದೇ ಇದ್ರೆ ಮಗಳಿಗೆ ಪೆಟ್ಟು ಬೀಳ್ತದಲ್ಲ, ಅದಕ್ಕೆ ಅಮ್ಮ ಕೇಳ್ತಾಳೆ, ನೀನು ಸ್ವಲ್ಪ ಹೇಳು ಬಾ,
ಹಾ, ಓಹೋ ಹೋ ಹೋ, ಹಾಗೆ ಅಂದ್ರೆ ನೀವು ಹೇಳಲಿಕ್ಕಾಗ್ಲಿಲ್ಲ ಅಂತಂದ್ರೆ ನಾನಾದ್ರೂ ಹೇಳ್ತೇನೆ.
ನೀ ಹೇಳು ನೀನು.
ಅತ್ತೆಯವರೇ, ನಿಮ್ಮ ಪರಿಸ್ಥಿತಿ ಏನು ಅಂತ ನನಗೀಗ
ಎಂಥದ್ದು? ನಿನ್ನನ್ನು ಕರೆಸಿಕೊಂಡು ಮೊದಲು ಮಾತಾಡಿದ್ಯಾರು?
ಯಾರವರು
ಅವ್ರ ಹತ್ರ ಪೂರ್ಣ ಪೂರೈಸ್ಕೊ, ಮತ್ತೆ ಉಂಟು ಪೂರೈಸ್ಕೊ ಅವ್ರ ಹತ್ರ. ಎಂತ ತೀರ್ಮಾನ ಎಂತ ಮಾಡ್ಬೇಕು ಹೇಳಿ ಈಗ. ಈಗ ಶ್ರೀನಿವಾಸನ ದಯ, ಧರ್ಮರಾಜ, ಸಾಧುಮಾನಿತ, ಇರ್ಲಿ ಇರ್ಲೆ, ಆಯ್ತಾ, ಕಟ್ಟಿದ್ದು ತಪ್ಪು, ಮುಂದೆ ಎಂತ ಮಾಡಬೇಕು?
ನೀವು? ಹೌದು, ಕಟ್ಟಿದ್ದು ತಪ್ಪು ಅಂತ ನಿಮ್ಮ ಮುಖದ ಭಾವನೆ ಸ್ವಲ್ಪ ಬದಲಾಗ್ತಾ ಉಂಟು.
ನನ್ನದು ಅದು ನನ್ನದಲ್ವಾ, ನಿನ್ನ ಮುಖ ಅಲ್ಲಲ್ಲ ಅದು. ಹಾಗೆ
ಅಲ್ಲ, ಆಗ ಇದ್ದ ಹಾಗಿಲ್ಲ, ಆಗ ಒಂದು ರೀತಿಯಾದಂಥ ಬೇಸರ, ಈಗ ಇಲ್ಲ.
ನನಗೆ ಗೊತ್ತಾಗುದು ಎಷ್ಟೆಷ್ಟು ಎಂತ ಆಗ್ತದೆ.
ತೊಂದರೆ ಇಲ್ಲ, ಬರ್ತೇನೆ, ಈಗ ಬರ್ತೇನೆ, ಇವರ ಹತ್ರ ಮಾತಾಡಿ ಬರ್ತೇನೆ.
ಆಯ್ತು ಆಯ್ತು ಆಯ್ತು, ಮಾತಾಡು ಮಾತು.
ಅದು ಭಾವನೆ ಬದಲಾಗುವುದಲ್ಲ ಮಗ, ಅದು ಕೋಪ ಬರುವಾಗ ಬೆವರ್ತದೆ, ಬೆವರುವಾಗ ಹಚ್ಚಿದ ಬಣ್ಣ ಇಳಿಯುತ್ತದೆ.
ಹಾ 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 ಹಾ, ಅದಕ್ಕೊಂದು ಕಾಯಿಲೆ ಹೇಳ್ತಾರೆ, ಅಂದ್ರೆ ಎರಡು ಒಂದೇ ಹೊತ್ತಿಗೆ ಎರಡೆರಡು ಒಂದು ಭಾವನೆಯನ್ನು ತೋರಿಸುವುದಕ್ಕೆ.
ಹೌದು ಹೌದೌದು, ಉಸರವಳ್ಳಿ ಅಂತ.
ಹಾ ಹಾ ಹಾ, ನನಗೆ
ನಿನ್ಗೆ ಯಾಕೆ ಹೆದರಿಕೆ ಆಗುವುದು? ನಾವು ಅವಳ ಸುದ್ದಿ ಮಾತಾಡುವುದಲ್ಲ, ಉಸರವಳ್ಳಿಯ ಸುದ್ದಿ ಮಾತು.
ನಿಮಗೆ ದ್ವೈದ್ವಿ ಭಾವ ಅಂತ ಹೇಳಿಕೊಂಡು ಗೊತ್ತಿಲ್ಲ, ನಿಮಗೆ ಊಸರವಳ್ಳಿ ಅಂತ ನೆನಪಾಗುದಲ್ವಾ?
ಮಾವಯ್ಯ, ಶ್ರೀನಿವಾಸನ ದಯೆಯಿಂದ ಇರುವಂತಹ ತುರಗವನ್ನ ಕಟ್ಟಿದ್ದು ತಪ್ಪಾಗಿ ಹೋಯಿತು.
ಹ್ಞೂ ನಾ ಹೇಳಿದ್ದೇನೆ ಮಗ ತಪ್ಪಾಯ್ತು ಅಂತ.
ನಾ ಹೇಳಿದ್ದೇನೆ ತಪ್ಪಾಯಿತು ಅಂತ ಪ್ರಾರಂಭದಿಂದಲೂ ನಾನು ಅದನ್ನೇ ಹೇಳಿದ್ದೆ.
ನೀವು ಹೇಳುವುದಲ್ಲ, ಮುಖ್ಯವಾಗಿ ಅತ್ತೆಯವರು ಹೇಳಬೇಕಾಗಿತ್ತು.
ಹೌದು.
ತಾಯಿ ಹೇಳಿರುವಂತಹ ಮಾತನ್ನು ಮಗ ಕೇಳಬಹುದಾಗಿತ್ತು, ಅದನ್ನು ಬಿಟ್ಟುಕೊಂಡು ಕಟ್ಟಿದ್ದಾನೆ.
ಇಲ್ಲ, ತಾಯಿ ಹೇಳಿದ ಮಾತನ್ನೇ ಮಗ ಕೇಳಿದ, ಹಾಗಾಗಿ ಹೋದ.
ಹಾ ಹಾ ಹಾ. ಅತ್ತೆ, ಈಗ ಅರ್ಜುನನಿಗೆ ಕಪ್ಪಗಾಣಿಕೆಯನ್ನು ಕೊಟ್ಟದ್ದೇ ಹೌದು ಅಂತಾದ್ರೆ ದ್ವೇಷ ಎನ್ನುವಂಥದ್ದು ಮುಂದುವರಿದು ಹೋಗುವುದಿಲ್ಲ.
ಈಗ ಎಂತ ಮಾಡಬೇಕು? ಎಂತ ಮಾಡ್ಬೇಕೀಗ?
ಹೌದಲ್ಲ ಅಂತಾದ್ರೆ ದ್ವೇಷ ಎನ್ನುವಂಥದ್ದು ಬೆಳೆದು ಈ ಕುಟುಂಬವೇ ನಾಶವಾದೀತು ಅತ್ತೆ.
ಆದರೆ ಪಾಂಡವರು ಸಾಧು ಮಾನಿತರು ಅಲ್ವಾ?
ಹೌದೌದು, ಪಾಪದವರು.
ಧರ್ಮರಾಜನು ಏನು ನಮ್ಮ ಊರಲ್ಲಿ ಬಂದಂತ ಸಾಧು ಸನ್ಯಾಸಿಗಳ ಗಡ್ಡಕ್ಕೆ ಬೆಂಕಿ ಹಾಕಿ ಕಳಿಸಿದ್ದೇವಾ?
ಹಾ, ಇಲ್ಲ ಇಲ್ಲ ಇಲ್ಲ, ನಾನು ಅಷ್ಟೊತ್ತಿಗೆ ಬರಲಿಲ್ಲ.
ಕಳಿಸಿದ್ದೇವಾ ನಾವು? ಎಂತದ್ದು ಅಂದ್ರೆ ಬೆಂಕಿ ನೀನೇ ಅಲ್ವಾ?
ಹಾ ಹಾ
ಹಾಗೆ ಹೇಳಿದಲ್ಲ ನಾನು. ನಾವು ಗೌರವಿಸುವವರೇ ಇದ್ದೇವೆ.
ಹಾ, ಹೌದು, ಹಾ,
ಇನ್ನು ಶ್ರೀನಿವಾಸನ ದಯ, ಭಗವಂತನ ಅನುಗ್ರಹ ಉಂಟು. ನಾವೇನು ನಾಸ್ತಿಕರ?
ಇಲ್ಲ,
ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಉಂಟು ಪೂಜಾ ವಿಗ್ರಹ ಉಂಟು.
ಹೌದು. ಹ್ಮ್,
ನಾವು ಬೇಕಾದ ಹಾಗೆ ಧೂಪ ದೀಪಾದಿಗಳಿಂದ ದೇವರನ್ನ ಪೂಜಿಸುತ್ತೇವೆ.
ದೇವರ ಕೋಣೆ,
ದೇವರ ಒಲುಮೆಗೆ ನಾವು ಪಾತ್ರರಾದವರೇ, ಗೊತ್ತಾಯ್ತಲ್ಲ?
ಹಾ, ದೇವರ ಕೋಣೆ ಎಲ್ಲ ಉಂಟು, ಪೂಜೆ ಮಾತ್ರ ಬೇರೆಯವರಿಗೆ ಆಗುದು.
ಎಂತದ್ದು? ಯಾರೇ ಇರಲಿ.
ಈ ನಾಸ್ತಿಕರು ಯಾರು ಗೊತ್ತುಂಟ ಮಗ?
ಹ್ಮ್,
ಹೆಚ್ಚು ದೈವದ ಬಗ್ಗೆ ಗೊತ್ತಿದ್ದವರೇ ನಾಸ್ತಿಕರು.
ಹಾ,
ಈಗ ನಿನಗೆಂತದ್ದು ಬರುವಾಗ ನಿನಗೆ ಸಂಭ್ರಮ ಬೇಕಿತ್ತು, ಸನ್ಮಾನ ಬೇಕಾಗಿತ್ತು.
ಅಂದ್ರೆ ಪ್ರತಿ ಸಲ ಬರುವಾಗ ಹಾಗೆ ಅಲ್ವಾ?
ಸತ್ತು ಬಿದ್ದವ ನಿನ್ನ ಭಾವ ಎಚ್ಚರ ಉಂಟ ನಿನಗೆ?
ಅಯ್ಯೋ, ನಾನು ಪಕ್ಕನೆ ಪ್ರತ್ಯಕ್ಷ ಆದದ್ದಲ್ವಾ?
ಈ ಪ್ರಸಂಗದಲ್ಲಿ ಇವ ಅನಿರೀಕ್ಷಿತ ಬಂದದ್ದು, ಹೌದಾ?
ಹೌದು. ಭಾವನಿಗೆ ಭಾವನ ಬಲ, ಹಕ್ಕಿಗೆ ರೆಕ್ಕೆಯ ಬಲ ಅಂತ ಒಂದು ಮಾತುಂಟು.
ಹಾ, ಹ್ಮ್,
ಹಾಗಾದ್ರೆ ಸತ್ತು ಬಿದ್ದ ಮಗ ಪ್ರವೀರನಿಗೋಸ್ಕರವಾಗಿ, ನನ್ನ ಭಾವ ಹೀಗಾಗಿದ್ದಾನೆ ಎನ್ನುವ ಕಾರಣಕ್ಕೋಸ್ಕರವಾಗಿ ನೀನು ತಕ್ಷಣದಲ್ಲಿ ಉರಿಯುವ ಬೆಂಕಿಯಾಗಿ ಆಗಬೇಕಾಗಿತ್ತು.
ಹಾ ಹಾ ಹಾ,
ಬದಲಾಗಿ ಕಪ್ಪ ಕಾಣಿಕೆ ಕೊಡಬೇಕು, ಸಂಧಾನ ಮಾಡಬೇಕು. ಇದು ನೀನಾಡುವ ಮಾತಾ?
ಹೌದು, ಸಖ್ಯ ಬೇಕೀಗ.
ಏನಂತ ಮಾಡಿಕೊಂಡೆ?
ಹಾ,
ನೀನು ಯಾಕಾಗಿ ಪಾಂಡವರನ್ನು ಹೊಗಳ್ತಾ ಇದ್ದೇನೆ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗುತ್ತದೆ.
ಯಾಕೆ?
ಪಾಂಡವರಲ್ಲಿ ಮಾಡುತ್ತಾ ಇರುವಂತದ್ದು ಅಶ್ವಮೇಧ ವರ್ಷಗಳ ಪರ್ಯಂತರವಾಗಿ ಮಾಡುತ್ತಾರೆ.
ಹಾ, ಹ್ಮ್ ಹ್ಮ್,
ಆ ವರ್ಷ ಪರ್ಯಂತರ ಉರಿಯುತ್ತಿರುವಂತಹ ಯಜ್ಞಕುಂಡಕ್ಕೆ ಬೇಕಾದ ಹಾಗೆ ತುಪ್ಪವನ್ನು, ಪುರೋಡಾಶ ಚರುವನ್ನು ಸಮರ್ಪಿಸುತ್ತಾರೆ.
ಹಾ ಹಾ, ಹ್ಮ್, ಹಾ ಹಾ,
ಅಲ್ಲಿ ಸರಿ ಉಂಡು ಅವರು ಕೊಟ್ಟದ್ದನ್ನು ತಿಂದು ಈ ಹೊತ್ತಿಗೆ ಅವರ ಪರವಾಗಿ ಮಾತಾಡ್ತೇನೆ ನೀನು.
ಖಂಡಿತವಾಗಿ ಅಲ್ಲ.
ನಿನಗೆ ಕೊಟ್ಟದ್ದವರು ಕೇವಲ ಹವಿಸ್ಸನ್ನು ಮಾತ್ರ.
ಹಾ, ಹ್ಮ್, ಹಾ,
ನಾನು ಕೊಟ್ಟದಂತದ? ನಾನೆಂತ ಕೊಟ್ಟದ್ದು ನಿನಗೆ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಗಳನ್ನು ಕೊಟ್ಟದ್ದು.
ನೀವು ಹಾಗೆ ಬಾಯಿ ಬಿಟ್ಟೇಳಿ, ಮತ್ತೆ ನೀವು ಹೀಗೆ ಹೀಗೆ ಹೇಳ್ತಾ ಇದ್ರೆ ನೀವು ಅದನ್ನು ಕೊಟ್ಟಿದ್ರು ನನಗೆ, ಮಗಳನ್ನೇ ಕೊಟ್ಟದ್ದು.
ಎಂತದು? ಹೊಟ್ಟೆಯಲ್ಲಿ ಹುಟ್ಟದನ್ನೇ ಕೊಟ್ಟದ್ದು ನಿನಗೆ. ನೀನೆಂತವ? ಅಯ್ಯೋ ದೇವರೇ, ಈಗ ಬಹಳ ಸಂಭಾವಿತರಾಗಿ ಮಾತಾಡ್ತಾನೆ. ದೇವತೆಗಳಷ್ಟು ಕಪಟಿಗಳು, ದೇವತೆಗಳಷ್ಟು ಲಂಪಟರು ಮತ್ತೊಬ್ಬರಿಲ್ಲ ಪ್ರಪಂಚದಲ್ಲಿ. ನೀ ಮಾಡಿದ ಗುಣಗಾನ ನಮ್ಗೆ ಗೊತ್ತಿಲ್ಲದಿದ್ದದ್ದ?
ಏನು?
ನಮ್ಮ ಮನೆಯಲ್ಲಿ ಆಗುತ್ತಿರುವಂತೇನು ನಾನು ಒಲಿದು ಕೊಟ್ಟದ ನನ್ನ ಮಗಳ ನಿನಗೆ?
ಹಾ ಹಾ,
ಹೌದೇನಾ? ಎಲ್ಲಿಯೇ ಸಭೆಯಲ್ಲಿ ಹೆಣ್ಣು ಮಕ್ಕಳಿದ್ರು ಕಣ್ಣು ಹಾಕತ್ತೆಲ್ಲ ಪುಣ್ಯಾತ್ಮ ನೀನು.
ಸರಿ,
ಸಾಮಾನ್ಯದವನಲ್ಲ ಇವ.
ಯಾರು ಹೇಳಿ?
ಯಾರು ಹೇಳಿದ?
ಹೇ, ಪ್ರಪಂಚ ಒಪ್ಪಿಕೊಳ್ಳುವುದಿಲ್ಲಪ್ಪ ಅದು.
ಪ್ರಪಂಚ ಒಪ್ಪುವುದನ್ನು ಹೇಳುವುದು ನಾನು.
ನೀವು ಹೇಳ್ಬೋದು ಅಷ್ಟೇ ಬಿಟ್ರೆ ನನ್ನ ಮುಖ ನೋಡಿದ್ರೆ ಹಾಗೆ ಕಾಣ್ತದೆ. ಯಾರು?
ಹೇಳಬೇಕಾ ನಿನ್ನ ಪ್ರಕರಣ?
ಬೇಡ, ಅದು ಬೇಡ, ಅದು ಬೇಡ.
ಹೇಳಬೇಕಾ?
ಆಯಿತು ನಮ್ಮಲ್ಲಿ ಯಜ್ಞ.
ಹಾ.
ನನ್ನ ಮಗಳು ಹತ್ತಿರ ಇದ್ದುಕೊಂಡು ಬೇಕಾದ ಹಾಗೆ ಯಜ್ಞಕ್ಕೆ ಹವಿಸ್ಸರ್ಪಿಸುವಾಗ ಏನು ಹೋಮಕುಂಡದಲ್ಲಿ ದಗ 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 ಬೆಂಕಿ ಉರಿಯುತ್ತದೆ.
ಹ್ಮ್. ಹಾ. ಹ್ಮ್.
ನನ್ನ ಮಗಳು ಆಚೆ ಹೋದ್ಲ, ಬರೀ ಹೊಗೆ ಬಿಟ್ಟರೆ ಹೋಮಕುಂಡದಲ್ಲಿ ಬೆಂಕಿಯೇ ಇಲ್ಲ, ಬರೀ ಹೊಗೆ.
ಹಾ. ಹಾ ಹಾ ಹಾ. ಹಾ.
ಪುರೋಹಿತರಿಗೆ ಕಣ್ಣು ಬಿಡ್ಲಿಕ್ಕಾಗುವುದಿಲ್ಲ.
ಹ್ಮ್.
ಮಗಳು ಮತ್ತೆ ಬಂದಳ, ಇದೇ ರೀತಿಯಲ್ಲಿ ಉರಿಯುತ್ತಾನೆ ಅಗ್ನಿ.
ಹಾ. ಹಾ.
ಆಚೆ ಹೋದ್ರೆ ಮತ್ತೆ ಹೊಗೆ.
ಹಾ.
ಹೀಗೆ ಪುನರಾವರ್ತನೆ ಆದಾಗ ನಿಮಿತ್ತ ಹಾಕಿ ನೋಡಿದ್ರು, ಯಾಕೆ ಹೀಗಾಗುತ್ತದೆ ಅಂತ.
ಹ್ಮ್. ಹಾ. ಹಾ.
ಆಗ ಹೇಳಿದ್ರು, ಅಗ್ನಿದೇವನು ನಿಮ್ಮ ಮಗಳ ಮೇಲೆ ಮನಸ್ಸಿಟ್ಟಿದ್ದಾನೆ, ಅವನಿಗೆ ಕೊಟ್ಟು ಮದುವೆ ಮಾಡಿ ಎನ್ನುವ ಹಾಗೆ.
ಹಾ. ಹ್ಮ್. ಹಾ.
ಹೌದಾ?
ಹೌದೌದು.
ಹಾಗಾದ್ರೆ ಎಂತದಲ್ಲ
ಹಾಗಲ್ಲ, ಯಾರಾದ್ರೂ ಹತ್ತಿರ ಬರುವಾಗ ಗಾಳಿ ಬರ್ತದೆ, ಹಾಗಾಗಿ ಬೆಂಕಿ ಹೆಚ್ಚು ಉರಿಯುತ್ತದೆ.
ಗಾಳಿ, ಹೌದು, ಬೆಂಕಿ ಹೆಚ್ಚು ಉರಿಯುತ್ತದೆ.
ದೂರ ಹೋಗುವಾಗ ಗಾಳಿ ಹೋಗ್ತದೆ, ಬೆಂಕಿ ನಂತದೆ.
ಈಗ ನಾನು ಸೀರೆ ಉಟ್ಟದಲ್ಲ, ನಾನು ಆಚೆ ಸುಳಿದಾಗ್ಲಿಲ್ವಾ?
ಅಲ್ಲ,
ನೀನಲ್ಲಿ ನನ್ನೊಟ್ಟಿಗೆ ಕೂತ್ಕೊಂಡಿರು.
ಆವಾಗ ಇವನಿಗೆ ಉರಿಲಿಕ್ಕೆ ಆಗ್ಲಿಲ್ವಾ ಇವನಿಗೆ?
ಇವ್ರ ಅಡ್ಡ ನಿಂತ್ರೆ ಗಾಳಿ ಹೋಗ್ಬೇಕಲ್ಲ.
ಎಂತದ್ದು? ಈಗ ಅಡ್ಡ ಅಡ್ಡ ನಿಲ್ಲಿಸ್ತೇನೆ ನಿನಗೆ. ಈಗ ನೀನು ಅಯ್ಯೋ ದೇವರೇ, ಎಂತದ್ದು ಸಾಮ ಸಂಧಾನ.
ಅಲ್ಲ, ಹೌದೌದು, ನೀವು ಹೇಳಿದ್ದು ಸತ್ಯ.
ಹಾ,
ನಾನು ಉರಿಯುವಂತಹ ಸಂದರ್ಭದಲ್ಲಿ ನಿಮ್ಮ ಮಗಳನ್ನ ಕಂಡಿದ್ದೇನೆ.
ಹೌದು.
ಆ ಕಾರಣಕ್ಕಾಗಿ ನನ್ನನ್ನ ಹೆಣ್ಣು ಹುಚ್ಚ ಎನ್ನುವಂತಹ ಪಟ್ಟಕ್ಕೇರಿಸಬೇಡಿ.
ಹಾ, ಅಲ್ಲಿ ಕೊಡ್ತಿದ್ವು ನಾವು.
ಅಲ್ಲ, ಆ ಹೊತ್ತಿನಲ್ಲಿ ಆ ನಿಮ್ಮ ಮಗಳನ್ನ ಕಂಡಿದ್ದೇನೆ, ಹೆಣ್ಣು ಹುಚ್ಚ ಹೌದು ಅಂತಾದ್ರೆ ನಿಮ್ಮನ್ನು ಕಾಣ್ಬೋದು ಇತ್ತಪ್ಪ.
ಹಾ, ಮತ್ತೆ ನೀನು ಆ ರೀತಿಯಲ್ಲಿ ಉರಿಯುವುದು ಯಾಕೆ, ಆರುವುದು ಯಾಕೆ? ಹಾ,
ಹೆಣ್ಣು ಹುಚ್ಚ ಅಲ್ಲ, ನನಗೆ ಅವಳು ಬೇಕಾಗಿತ್ತು.
ಪುಣ್ಯ ಪುಣ್ಯ ಅಲ್ಲಲ್ಲ, ನೀವು ಕಾಣುವವರೇ ಅಹಲ್ಯ ಮೇಲೆಯೂ ನಿಮ್ಮ ಒಡೆಯ ದೇವೇಂದ್ರ ಕಣ್ಣಿಟ್ಟವನೇ.
ಹಾ.
ಪುಣ್ಯಕ್ಕೆ ನಾನು ಕರಿಮಣಿ ಎದುರು ಹಾಕೊಂಡು ಸೆರಗಾಕೊಂಡು ಅಲ್ಲಿ ಕೂತ್ಕೊಂಡದಕ್ಕೆ ಅವರಿದ್ದದಕ್ಕೆ ಒಂದು ತೊಂದರೆ ಆಗಲಿಲ್ಲ ಅಷ್ಟೇ. ಅಲ್ದ್ರೆ ನೀನು ಅಲ್ಲಿ ಕಣ್ಣು ಹಾಕಿದ್ರು ಹಾಕ್ತೀಯೇನೋ.
ಛೇ.
ಕೇಳಿ, ಬೆಂಕಿ ಉರಿಯುತ್ತಿರಬೇಕು.
ಆಯ್ತು. ಹಾ.
ಉರಿಯುತ್ತಿರುವಂತ ಬೆಂಕಿಯಲ್ಲಿ ಶಾಖ ಪಾಕಾದಿಗಳನ್ನು ನಾವು ಮಾಡಿಕೊಳ್ತೇವೆ, ಹೌದಾ?
ಹಾ. ಹಾ.
ಬೆಂಕಿ ಆರಿ ಹೋಯಿತು ಅಂತಾದ್ರೆ ಮಸಿ ಆಗುತ್ತದೆ.
ಹಾ. ಹೌದು.
ಆ ಮಸಿ ಕೆಂಡವನ್ನು ಮುಟ್ಟಿದ್ರೆ ಕೈ ಕೊಳಕಾಗುತ್ತದೆ, ಹಚ್ಚಿಕೊಂಡ್ರೆ ಬಟ್ಟೆ ಕೊಳಕಾಗುತ್ತದೆ, ಕಲೆಯಾಗುತ್ತದೆ.
ಹ್ಮ್. ಹ್ಮ್. ಹಾ.
ಸರಿ ಕೇಳಿಕೋ, ನೀನು ಉರಿಯುವ ಬೆಂಕಿಯಾಗಬೇಕೆನ್ನುವ ಕಾರಣಕ್ಕೋಸ್ಕರವಾಗಿ ಕರೆಸಿಕೊಂಡಿದ್ದೇನೆ.
ಹಾ. ಆ.
ಸಮುದ್ರದಲ್ಲಿ ತೆರೆಗಳು ಒಂದರ ಹಿಂದೆ ಒಂದು ಬರ್ತಾ ಇರ್ತದೆ.
ಹ್ಮ್. ಹ್ಮ್.
ಎಲ್ಲಿಯವರೆಗೆ?
ಎಲ್ಲಿವರೆಗೆ?
ಮರಳ ದಂಡೆಯವರೆಗೆ.
ಹಾ.
ಅಲ್ಲಿಯ ತನಕ ಬಂದ್ರೆ ಮಾತ್ರ ಸಮುದ್ರಕ್ಕೆ ಗೌರವ.
ಹಾ.
ಆ ಮೇರೆ ಮೀರಿ ಬಂತ ಸಮುದ್ರಕ್ಕೆ ಮರ್ಯಾದೆ ಇಲ್ಲ.
ಹ್ಮ್. ಸರಿ.
ಅದೇ ರೀತಿ ಸರ್ಪ ಹಾವು ಹುತ್ತದೊಳಗಿದ್ರೆ ನಾವು ಕೈ ಮುಗಿಯುತ್ತೇವೆ, ಪೂಜೆ ಮಾಡ್ತೇವೆ.
ಹಾ. ಹ್ಮ್. ಹಾ.
ಅದೇ ಸರ್ಪ ಹುತ್ತವನ್ನು ಬಿಟ್ಟು ಅಂಗಳದಲ್ಲಿ ಅಡ್ಡಾಡಿದ್ರೆ ನಾವೇ ಬಡಿಗೆ ಹಿಡಿದು ಹೊಡೆಯುತ್ತೇವೆ, ಹೋಗು ಅಂತ ಹೇಳುತ್ತೇವೆ.
ಹಾ. ಹಾ. ಹಾ.
ಅದೇ ರೀತಿ ಬೆಂಕಿ ಉರಿಯುತ್ತಿರಬೇಕು.
ಹಾ. ಹ್ಮ್.
ಎಲ್ಲಿ ಉರಿಯಬೇಕು?
ಎಲ್ಲಿ?
ಒಲೆ ಒಳಗಡೆ ಉರಿಯಬೇಕು, ಸ್ವಸ್ಥಾನದಲ್ಲಿ ಉರಿಯಬೇಕು.
ಹ್ಮ್.
ಅದೇ ಬೆಂಕಿ ಒಲೆಯಿಂದ ಹೊರಬಂತ ನಾವೇ ನೀರು ಹಾಕಿ ಆರಿಸ್ತೇವೆ.
ಹ್ಮ್. ಹಾ.
ಹಾಗೆ ಉರಿಯುವ ಬೆಂಕಿ ಆಗಬೇಕು ಅಂತ ಕರೆಸಿಕೊಂಡದ್ದು ನಾನು.
ಅತ್ತೆ, ನಿಮ್ಮ ಈ ಮಾತುಗಳನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ತೇನೆ.
ಏನೋ ಆ
ಈಗ ಸಮುದ್ರದ ತಲೆ ಎಲ್ಲಿ ಬಂದ್ರೆ ಮರ್ಯಾದೆ ಅದಕ್ಕೆ?
ಮರಳ ದಂಡೆ ತನಕ,
ಈಗ ಬೆಂಕಿ ಎಲ್ಲಿದ್ರೆ ಚಂದ?
ಒಲೆ ಒಳಗೆ, ಆ
ಒಳೆ ಒಳಗೆ ಇದ್ರೆ ಚಂದ. ಹುತ್ತದಲ್ಲಿರುವಂತಹ ಹಾವು
ಹುತ್ತದೊಳಗಿದ್ರೆ ಚಂದ.
ಹೆಣ್ಣೆಲ್ಲಿರ್ಬೇಕತ್ತೆ?
ಎಂತದ್ದು?
ಹೆಣ್ಣೆಲ್ಲಿರ್ಬೇಕು?
ಹೆಣ್ಣು ಎಲ್ಲಿರ್ಬೇಕಪ್ಪ?
ಹಾ, ಹೆಣ್ಣು ಮನೆಯೊಳಗಿದ್ರೆ ಚಂದ.
ಮನೆಯಿಂದ
ಹೊರಗೆ ಬಂದದ್ದೇ ಹೌದು ಅಂತಾದ್ರೆ ಬೇರೆಯವರೆಲ್ಲ ಮತ್ತೊಂದು ಆಡಿಕೊಳ್ಳುವುದಕ್ಕೆ ಪ್ರಾರಂಭಿಸ್ತಾರೆ.
ಹೌದಾ?
ಹೌದು.
ಸರಿ.
ಹಾ.
ಹೆಣ್ಣಿಗೆ ಮನೆಯೇ ಲೋಕ, ಗಂಡಿಗೆ ಲೋಕವೇ ಮನೆ.
ಹ್ಮ್. ಹಾ.
ಗೊತ್ತಿಲ್ಲದೆ ಇದ್ದದ್ದೇನ ನನಗೂ ಚೆನ್ನಾಗಿ ಗೊತ್ತು.
ಹಾ. ಹ್ಮ್.
ಆದರೂ ನಾನು ಈ ಲೋಕಾಂತರದ ವಿಚಾರವನ್ನು ಯಾಕೆ ಕೈಗೆತ್ತಿಕೊಂಡೆ ಗೊತ್ತಾ?
ಯಾಕೆ?
ನಮ್ಮಲ್ಲಿ ಉಂಟಲ್ಲ ಈ ಗಂಡಸು, ಇದು ಹೊರಗೋಗಬೇಕಾಗಿತ್ತು, ಮನೆಯಿಂದ ಹೊರಗಡೆ ಹೋಗಿ ಯುದ್ಧ ಮಾಡಬೇಕಾಗಿತ್ತು.
ಹಾ. ಹಾ. ಹಾ.
ಏನು ಮಾಡಿ ಸಾಯುವ?
ಹ್ಮ್.
ನಮ್ಮ ಮನೆ ಈ ಗಂಡಸು ಚಂಡಿಕೋಳಿ ಹಾಗೆ ಕೂರ್ತಾ ಇರ್ತದೆ, ಇದಕ್ಕೆ ಮೇಲೆ ತಲೆ ಎತ್ತಲಿಕ್ಕೆ ಆಗುದಿಲ್ಲ.
ಹಾ.
ಮತ್ತೆ ನಾನು ಹಾರಾಟ ಮಾಡಿದ್ರೆ ಮತ್ತೆ ಎಂತ ಮಾಡ್ಬೇಕು ನಿನಗೆ?
ಹಾ.
ಈಗ
ನಾನು ಹೀಗೆ ಇದ್ದದ್ದರಿಂದ ಅವಳು ಹಾಗೇ ಇದ್ದಾಳೆ, ಇಲ್ಲದೆ ಇದ್ರೆ ಯಾವತ್ತೋ ಬಿಳಿ ಸೀರೆ ಆಗಬೇಕಿತ್ತು.
ಹಾ ಕೇಳಿ, ಉರಿಯುವ ಬೆಂಕಿ ಆಗುತ್ತೀಯ, ಮಸಿ ಕೆಂಡಾಗುದಾದ್ರೆ ನಿವಾಳಿಸಿಲ್ಲ.
ಹಾ. ಹಾ.
ಬಿಡು ಭಯವನ್ನು ನೀನೀಗ ಮುನ್ನಡೆಯಲಿ ಬೇಗನೆ ಬೇಗ, ಮುನ್ನಡೆಯಲಿ ಸೈನ್ಯವು ಬೇಗ, ಸುಡುದರಿಗಳ ನಿಗ್ರಹಿಸಿ ಜಯ ಪಡೆದೊಪ್ಪಿಸುವೆನು.
ಅತ್ತೆ, ಈ ರೀತಿಯಾದಂತಹ ನೀವು ಮಾತುಗಳನ್ನು ಆಡ್ತಾ ಇದ್ದೀರಂತಾದ್ರೆ ನಾನೇನು ಪರಾಕ್ರಮಹೀನನೇ?
ಏನು ಹಾ ಮರ್ಯಾದೆ ಇದ್ರೆ ಇಷ್ಟು ಮಾಡಬೇಕು ನೀನು.
ಅಗ್ನಿ ಅಗ್ನಿ
ಎಂತದ್ದು? ಅಗ್ನಿ ಎಂತದ?
ಅಗ್ನಿ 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 ಅಂದ್ರೆ ಸಿಟ್ಟು ಬಂದು.
ಎಂತ ಯಾರು ಸ್ವರ ಏರಿಸುದು ಯಾರ ಮುಂದೆ ನೀನು? ನಾನು ಅತ್ತೆ ನಿನಗೆ ನೆನಪುಂಟಾ?
ಹೌದು.
ಒಂದು ವಿಚಾರ ನೆನಪಿಟ್ಟುಕೋ, ನೀ ಬಂದು ಮಾವನನ್ನು ಓಲೈಸ್ಲಿಕ್ಕೆ ಹೋಗಬೇಡ.
ಹಾ. ಹ್ಮ್.
ಯಾವ ಅಳಿಯನೇ ಇರಲಿ, ಅತ್ತೆ ಮನೆಗೆ ಬಂದವ ಮಾವನ ವಿರೋಧ ಕಟ್ಟಿಕೊಂಡ್ರೂ ತೊಂದರೆ ಇಲ್ಲ.
ಹಾ. ಹಾ. ಹಾ.
ಅತ್ತೆಯ ವಿರೋಧ ಕಟ್ಟಿಕೊಂಡ ಅವನಿಗೆ ಕುಡಿಲಿಕ್ಕೆ ನೀರು ಸಿಕ್ಕುದಿಲ್ಲ.
ಹಾ. ಅಲ್ವಾ?
ಉಪಚಾರ ಬಿಡು, ಮಾವನ ವಿರೋಧ ಕಟ್ಟಿಕೊಂಡ್ರೆ ಒಂದು ಕವಳ ಸಿಗುದಿಲ್ಲ ಅಷ್ಟೇ. ಅದಕ್ಕಿಂತ ಹೆಚ್ಚಿದ್ದ ಮಾವನಲ್ಲಿ ಇಲ್ಲ.
ಅತ್ತೆ, ಕೇವಲ ಅಳಿ ಅಗ್ನಿಯನ್ನು ಹಾಗೆ ಎಣಿಸಿಕೊಳ್ಳಬೇಡಿ.
ಹಾ ಹಾ
ಇಲ್ಲಿದ್ದವರೆಲ್ಲ ಬಗೆದವರು ಯಾರು?
ಹಾ
ದೇವೇಂದ್ರ ಬಲ ಅಗ್ನಿ ಅಂತ. ನಾನು ಹಾಗಲ್ಲ.
ಅಲ್ಲ.
ತೇಜಾವತಿಯಲ್ಲಿ ಇರಬೇಕಾದಂತಹ ಅಗ್ನಿ ಯಾವಾಗಲೂ ಪ್ರಜ್ವಲಿಸ್ತಾ ಇದ್ದವನು ನಾನು.
ಹೌದು.
ನನ್ನ ಪರಾಕ್ರಮ ಯಾರು ಎಷ್ಟು ಎಲ್ಲ ತೋರಿಸ್ತೇನೆ.
ಅದು ಹೇಳುವಾಗ ಉಸಿರು ಬಿಡುತ್ತೈತೆ ಅದಕ್ಕೆ ನೀನು.
ಅದಾಗಿ ಎಲ್ಲದು ಇಷ್ಟರಲ್ಲಿ ಹೇಳಲಿಕ್ಕಾಗ್ತದೆ.
ಸರಿ ಆಯ್ತು, ಹೊರಡು.
ಹಾ, ಹೊರಡ್ತೇನೆ.
ಹಾ ಹೌದು, ಹೋಗುತ್ತಾನಂತೆ ಅವ, ಹೋಗುತ್ತಾನಂತೆ.
ಹೊರಟು
ಅಲ್ಲ, ಅವನದ್ದು ಕೆಲಸ ನಾನು ನೋಡಿದೆ.
ಅಲ್ಲ, ಇದರಲ್ಲಿ ಇಷ್ಟೇ ಮಾಡಬೇಕು.
ಅಲ್ಲ ಅಲ್ಲ, ನಾನು ಇನ್ನು ಕೆಲಸ ಮಾಡುವುದಿಲ್ಲವ ಅಂತ ತೋರಿಸಿದ್ದವ ಕೊನೆಯದು.
ಅವ ಮಾತ್ರ ಹೋಗುದಲ್ಲ, ಅವನ ಜೊತೆ ನೀವು ಹೋಗಬೇಕು.
ಮತ್ತೆ
ಆಗ ನಮ್ಮನೆ ಗಂಡಸನ ಹಣೆ ಬರ ನೋಡಿ.
ಅಲ್ಲ, ನಾ ಹೋಗೋದಿದ್ರೆ ಮತ್ತೆ ಅವ ಯಾಕೆ?
ಎಂತದ್ದು ನಿಮಗೆ?
ನಾ ಹೋಗೋದಿದ್ರೆ ಅವ ಯಾಕೆ?
ಇವನು ಲೋಕವನ್ನ ರಕ್ಷಿಸುವ ಲೋಕದ ದೇವನಾದ ಅಗ್ನಿ ಯಾರ ಪರವಾಗಿ ಬಂದಂತ ಗೊತ್ತಾಗಬೇಕಾ ಬೇಡುವ?
ಅದು ಗೊತ್ತಾಗ್ತದೆ ಅವರಿಗೆ, ಅದು ಅರ್ಜುನನಿಗೆ ಗೊತ್ತಾಗ್ತದೆ.
ಎಂತದ್ದು ಗೊತ್ತಾಗುತ್ತದೆ? ಅದಕ್ಕೆ ನೀವೇ ಬೇಕು, ನಿಮ್ಮ ಬೆಂಬಲಕ್ಕಿರುವ ಅವ ಮೂಲಬಲ ಸಹಿತನಾಗಿ ನೀವು ಹೋಗಬೇಕು.
ನೀನು ಯಥಾರ್ಥ ಹೇಳಬೇಕು ಜ್ವಾಲೆ, ನಿನಗೆ ಮುಖ ತೊಳಿಲಿಕ್ಕೆ ಕಷ್ಟ ಆಗ್ತದ?
ಎಂತದು?
ಸತ್ಯ ಹೇಳಬೇಕು ನೀನು, ಇದರಲ್ಲಿ ಏನು ಮುಚ್ಚುಮರೆ ಇಲ್ಲ. ನಾನು ನೇರ ಕೇಳೋದು ನೀನು, ನಿನಗೆ ಮುಖ ತೊಳಿಲಿಕ್ಕೆ ಕಷ್ಟ ಆಗ್ತದ ಹೇಳು.
ಎಂಥದ್ದು ಆಗುದಿಲ್ಲ. ಯಾರು ಇಲ್ಲದಿದ್ರೂ ನಾನು ಹಣೆ ತುಂಬ ಕುಂಕುಮ ಇಟ್ಟುಕೊಳ್ತೇನೆ.
ಅಲ್ಲ, ಕುಂಕುಮ ಅಲ್ಲ, ಈ ಮೂಗುತಿ ಎಲ್ಲ ಇದ್ದರೆ ಕೆಲವರಿಗೆ ಮುಖ ತೊಳಿಲಿಕ್ಕೆ ಕಷ್ಟ ಆಗ್ತದೆ.
ಮತ್ತೇನೆಂತದ್ದು ಗೊತ್ತಾಗುತ್ತದೆ.
ಅದಕ್ಕೆ ನೀನು ಹೋಗು, ನೀನು ಹೋಗು, ನೀನು ಹೋಗು ಅಂತ ಹೇಳೋದು.
ಹಾಗಲ್ಲ, ಈ ಬಂದ ಹುಡುಗನೇ ಅಗ್ನಿ ಇಷ್ಟು ಪ್ರಜ್ವಲಿಸುವಾಗ ನೀವು ಮೂಲಬಲ ಸಹಿತರಾಗಿ ಹೋಗ್ಬೇಕು ಮಾತ್ರ ಅಲ್ಲ, ನನಗೆ ವಿಜಯ ಸಂಕೇತವನ್ನು ತಂದು ಕೊಡಬೇಕು. ನೀವು ಸುಮ್ಮನೆ ಬರ್ಲಿಕ್ಕಿಲ್ಲ. ಎಂಥದಿದ್ರು ನಾನು ಅನುಭವಿಸ್ತೇನೆ. ತಲೆ ಕೆಳಗೆ ಹಾಕಿಕೊಂಡು ಬಂದ್ರೆ ಜಾಗ್ರತೆ.
ಇಷ್ಟೊತ್ತಾದದ್ದಾಗಲಿ, ಇನ್ನು ಮುಂದೆ ನಾನೇ ಮುಗಿಸ್ತೇನೆ.
ಹಾ, ನೀನಿದೆಯಲ್ಲ, ಬಿಡಬೇಡ ಅವರನ್ನು, ತೀರ ಹಿಂದೆ ಬಿಡಬೇಡ, ಅವರನ್ನು ಮುಂದೆ ಕಳಿಸಿಕೊಂಡು ಹೋಗು.
ನಾನು ಮುಗಿಸ್ತೇನೆ. ಅಯ್ಯೋ, ಇವ್ರನ್ನ ಬಿಡುವುದಿಲ್ಲ. ಇಲ್ಲ ಇಲ್ಲ,
ಅಲ್ಲಿ ಹಿಂದೆ ಮತ್ತೆ ಬಂದ್ರು ಅವರು. ಹಾ,
ಹಾಗೆಲ್ಲ ಆಗ್ಲಿಕ್ಕಿಲ್ಲ. ಹೋಗಿ ಬರ್ತಾನೆ.
ನಗನಗತ ಬರಬೇಕು, ಮತ್ತೆ ತಲೆ ಕೆಳಗೆ ಹಾಕಲಿಕ್ಕಿಲ್ಲ.
ಮಾವ, ನಿಮ್ಮ ಪರಿಸ್ಥಿತಿಯನ್ನ ಕಾಣುವಾಗ ನನಗೆ ಅಯ್ಯೋ ಅನ್ನಿಸ್ತದೆ.
ಇಲ್ಲ ಮಗ,
ಹಾ
ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ.
ಹಾ
ಹೆಂಡತಿ ಹೀಗೊಂದು ಸಿಕ್ಕಿದಳು ಅಂತ ನಾನು ಸಂಕಟ ಪಡಲಿಕ್ಕಿಲ್ಲ.
ಹಾ,
ನನ್ನ ಋಣದಲ್ಲಿ ಇದ್ದದ್ದು ಇಷ್ಟೇ, ಏನು ಮಾಡುವ ಹೇಳು?
ಅಲ್ವಾ? ಹಾಗಾದ್ರೆ ತಡ ಮಾಡುವುದು ಬೇಡ, ನಾವು ಅಲ್ಲಿಗೆ ಹೋಗು.
ಹಾಂ, ನಾ ಹೋಗುವ.
ಎಂತಹ ಸಂದಿಗ್ಧ ಪರಿಸ್ಥಿತಿ ಅಗ್ನಿಯ ಬದುಕಿನಲ್ಲಿ ಬಂದು ಹೋಯಿತು. ಅಲ್ಲದೆ ಹೋದ್ರೆ ಒಂದು ಕಡೆಯಲ್ಲಿ ಮಾಮಾತೆಯನ್ನು ಬಿಡುವ ಹಾಗಿಲ್ಲ, ಅವರು ದ್ವೇಷದಿಂದ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಭಕ್ತನಾಗಿರುವಂತಹ ಅರ್ಜುನನನ್ನು ಬಿಡುವ ಹಾಗಿಲ್ಲ. ಹೀಗಾಗಬೇಕು ಅಂತಾದ್ರೆ, ನಾನು ಉಳಿಬೇಕು ಅಂತಾದ್ರೆ, ಆಗುವಂತಹ ಕಾರ್ಯವೂ ಆಗಬೇಕು ಅಂತಾದ್ರೆ ಹೀಗೆ ಮಾಡಿದ್ರೆ ಸರಿ. ಅವ ಅರ್ಜುನಂತಾಗಿರುವಂತಹ ಸೈನ್ಯವನ್ನ ಸುಟ್ಟು ಬಿಟ್ಟದೇ ಹೌದು ಅಂತಾದ್ರೆ ಅವ ಬರ್ತಾನಲ್ಲ, ಬಂದಾದ್ಮೇಲೆ ಮತ್ತೆ ನೋಡ್ತಾನಂತೆ.